ನಮಸ್ಕಾರ ಕನ್ನಡಿಗರೇ, ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಇವತ್ತು ರೊಟ್ಟಿ ಹಬ್ಬ ಆಗೋದ ಆಗಿದ್ದರಿಂದ ರೊಟ್ಟಿ ಜ ಎಳ್ಳು ಹಾಕಿ ರೊಟ್ಟಿ ಮಾಡ್ತೀವಿ ಅಲ್ವಾ, ಅದ್ರ ಜೊತೆಗೆ ಜುನ್ಕ ಮಾಡ್ತಾ ಇದ್ದೀವಿ. ಜುನ್ಕ ಮಾಡಬೇಕಾದ್ರೆ ಬೇಕಾಗಿರೋ ಪದಾರ್ಥಗಳು: ಈ ಕಡಲೆ ಹಿಟ್ಟನ್ನ ಚೆನ್ನಾಗಿ ಹುರಿದು ಇಟ್ಕೊಂಡಿರಬೇಕು, ಸ್ವಲ್ಪ ಕೆಂಪಾಗಷ್ಟು ಹುರಿದಿಟ್ಕೊಂಡಿರ್ರಿ. ನಾವು ಈ ಲೋಟ ಪ್ರಮಾಣದಲ್ಲಿ ನಾವು ತಗೊಂಡಿದ್ದೀವಿ, ಈ ಲೋಟದ ಪ್ರಮಾಣದಲ್ಲಿ ಇದನ್ನು ಹುರಿದಿಟ್ಕೊಂಡಿದ್ದೀವಿ. ಇದಕ್ಕೆ ನೀರು ಒಂದೂವರೆ ಲೋಟ ಹಾಕಬೇಕಾಗತ್ತೆ, ಆಮೇಲೆ ಮಾಡಬೇಕು ತೋರಿಸ್ತೀನಿ. ನೆಕ್ಸ್ಟ್ ಅದಕ್ಕೆ ಈರುಳ್ಳಿ, ಕರಿಬೇವು ಮತ್ತು ಕೊತ್ತಂಬರಿ, ಸ್ವಲ್ಪ ಕೊಬ್ಬರಿ, ಹಸಿ ಕೊಬ್ಬರಿ ಮತ್ತು ಜೀರಿಗೆ, ಸಾಸಿವೆ ಮತ್ತು ಇದರಲ್ಲಿ ನೋಡ್ರಿ ಮೆಣಸಿನ್ಕಾಯಿ, ಕೊತ್ತಂಬರಿ, ಮೆಣಸಿನ್ ಮೆಣಸಿನ್ಕಾಯಿ ಕೊತ್ತಂಬರಿ ರುಬ್ಬಿ, ಶುಂಠಿ ಬೆಳ್ಳುಳ್ಳಿನ ರುಬ್ಬಿ ಇಟ್ಕೊಂಡಿದ್ದೀವಿ. ಈ ಕೊತ್ತಂಬರಿ ಮತ್ತು ಇದು ಕೊಬ್ಬರಿ ಡೆಕೋರೇಷನಿಗೆ ಲಾಸ್ಟಿಗೆ ನಿಮಗೆ ತೋರಿಸೋಣ, ಬನ್ನಿ ಮಾಡೋಣ. ಒಂದು ಪಾನ್ಗೆ ನಾವು ಎಣ್ಣೆ ಹಾಕಿ ಕಾಯಕ್ಕಿಟ್ಟಿದ್ವಿ, ಅದಕ್ಕೆ ಈಗ ಸಾಸಿವೆ ಹಾಕಿದ್ದೀವಿ. ಸಾಸಿವೆ ಚೆನ್ನಾಗಿ ಚಟಪಟ ಅನ್ಬೇಕು. ಜೀರಿಗೆ, ಸಾಸಿವೆ ಜೀರಿಗೆನ ಹಾಕಿದ್ದೀವಿ. ಸ್ವಲ್ಪ ಅರಿಶಿನ ಹಾಕ್ರಿ, ಕಲ್ಲುಪ್ಪನ್ನ ಹಾಕ್ತಿದ್ದೀವಿ ಸ್ವಲ್ಪ
ತಕ್ಕಷ್ಟು.
ರುಚಿಗೆ ತಕ್ಕಷ್ಟು.
ಹ್ಞೂ ಬಿಡಿ.
ಮತ್ತೆ ಕಲಸಿ. ಆಗಲೇ ತೋರಿಸಿದ್ನಲ್ಲ, ಒಂದು ಲೋಟ ಹಿಟ್ಟು ತಗೊಂಡಿದ್ವಲ್ಲ, ಆ ಹಿಟ್ಟಿನ ಕಡಲೆ ಹಿಟ್ಟಿಗೆ ನೀರು ಹಾಕ್ತಾ ಇದ್ದೀವಿ.
ಕಡಲೆ ಹಿಟ್ಟು ಎರಡು ಲೋಟ, ಎರಡು ಲೋಟ,
ಹ್ಞೂ, ಎರಡು ಲೋಟ, ಒಂದೂವರೆ ಅಥವಾ ಎರಡು ಲೋಟ ಹಾಕ್ಬೇಕು. ಸ್ವಲ್ಪ ಪ್ರಮಾಣದಲ್ಲಿ ಹುಣ್ಸೆಹಣ್ಣು ತಗೊಂಡು ನೀರಲ್ಲಿ ನೆನೆಸ್ರಿ, ನೆನೆ ನೆನೆಸಿಡ್ರಿ. ಇದು ರಸಕ್ಕೆ ಬೇಕು. ಈ ಥರ ಸ್ವಲ್ಪ ಕುದಿಯಕ್ಕೆ ಬಿಡ್ರಿ, ಒಂದು ಕುದಿ ಹಾಕಬೇಕು. ಅವಾಗೆ ನೋಡ್ಕೊಳ್ರಿ ಉಪ್ಪು ಇದೆ ಇಲ್ಲ ಅಂತ ರುಚಿಗೆ. ಏನು ಕಮ್ಮಿ ಅನಿಸಿದ್ರೆ ನೀವು ಹಾಕ್ಕೊಳ್ರಿ. ಮತ್ತೆ ಹುಣಸೆ ಹುಳಿನ ಬಿಡ್ತಾಯಿದ್ದೀವಿ, ಎರಡು ಸ್ಪೂ ಎರಡು ಚಮಚ ಅಷ್ಟು.
ಎರಡು ಚಮಚ ಅಷ್ಟೆ.
ನೋಡಿ, ಆ ಥರ ಕೂಡಿಸ್ಕೊಂಡೆ ಈ ಕಡಲೆ ಕಡ್ ಕಡಲೆ ಹಿಟ್ಟನ್ನ ಹುರಿದಿಟ್ಕೊಂಡಿದ್ವಲ್ಲ, ಅದನ್ನು ಚೌಟ್ ತೊಗೊಂಡು ಅಲ್ಲಾಡಿಸ್ಬೇಕು. ಈ ಥರ ಕೈ ಬಿಡಲಿಲ್ಲಂಗೆ ಅಲ್ಲಾಡಿಸಿ, ಗಂಟಾಗಲ್ಲ, ಅವಾಗ ಚೆನ್ನಾಗಿ ಬರುತ್ತೆ.
ಕೈ ಬಿಡ್ಲಂಗೆ
ಈ ಥರ ಯಾವುದಾದ್ರೂ ಒಂದು ಪ್ಲೇಟಲ್ಲಿ ಈ ಥರ ಸ್ವಲ್ಪ ಆಯಿಲ್ ಹಾಕಿ ಅದನ್ನು
ತಟ್ಟೆಗೆ ಸೋರು.
ತಟ್ಟೆ ಸವರ್ಬೇಕು. ಈ ಥರ ಪ್ಲೇಟಿಗೆ ಸವರಿ ಇಡ್ರಿ, ಯಾಕಂದರೆ ಅದು ನಾವು ಮಾಡ್ತಾ ಇರೋದು ಇದಕ್ಕೆ ಹಾಕ್ಬೇಕು. ಇವಾಗ ಎಣ್ಣೆ ಹಾಕಿ ಸವರಿಟ್ಟಿದ್ವಲ್ಲ, ಆ ತಟ್ಟೆಗೆ ಇದನ್ನು ಸುರಿದಿದ್ದೀವಿ. ಇವಾಗ ತಗೊಂಡು ಎಲ್ಲನೂ ಅಗಲ ಮಾಡ್ಬೇಕು ಅದನ್ನು. ಈಗ ಡೆಕೋರೇಷನಿಗಾಗಲಿ ಹೆಲ್ತಿಗಾಗಲಿ ಚೆನ್ನಾಗಿ ಅನಿಸುತ್ತೆ ಒಂಥರ. ಕೊಬ್ಬರಿ ತುರಿದಿಟ್ಟಿಟ್ಕೊಂಡಿದ್ವಲ್ಲ, ಅದನ್ನು ಹಸಿ ಕೊಬ್ಬರಿನ ಇದ್ರ ಮೇಲೆ ಹಾಕಬೇಕು.
ಹಸಿ ಕೊಬ್ಬರಿ.
ಬರೀ
ಹ್ಞೂ ಆರಿದ ಮೇಲೆ ನಿಮ್ಗೆ ಯಾವ ಆಕಾರ ಬೇಕು ಅಂತ.
ಫುಲ್ಲು ತಣ್ಣಗೆ ಆರಿದ ಮೇಲೆ ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಇದನ್ನು ಕಟ್ ಮಾಡ್ಕೋಬೇಕು. ಈ ಥರ ಯಾವ ಶೇಪ್ ಬೇಕಾದ್ರೂ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ.
ಬಿಡಿಸಿಟ್ಕೊಂಡಿರೋ ಬೆಳ್ಳುಳ್ಳಿ, ಕರಿಬೇವು, ಹುಣಸೆಹಣ್ಣು ಬಿಸಿ ಮಾಡ್ಕೊಳ್ಳಿ. ಈಗ ಶೇಂಗಾ ತಗೊಂಡಿದ್ವಲ್ಲ, ಹಂಗೆ ಅಂದಾಜು ಮೇಲೆ ಸ್ವಲ್ಪ ಕಡಲೆ ಹಾಕ್ಕೊಳ್ರಿ. ಖಾರದ ಪುಡಿ ಖಾರದ ತಕ್ಕನಂಗೆ ಹಾಕ್ಕೊಳ್ಳಿ. ಸಕ್ಕರೆ ಇಷ್ಟು ಪ್ರಮಾಣದಲ್ಲಿ ಸ್ವಲ್ಪ ಹಾಕಿ. ನಾವೇನೇನು ಹುರಿದಿಟ್ಕೊಂಡಿದ್ವಲ್ಲ ಎಲ್ಲ ಇದಕ್ಕೆ ಹಾಕಿದ್ದೀವಿ. ಎಕ್ಸ್ಟ್ರಾ ಏನಂದರೆ ಕಡಲೆ, ಖಾರದ ಪುಡಿ, ಸಕ್ಕರೆ, ಉಪ್ಪನ್ನ ಹಾಕಿ ರುಬ್ಬೇಕು. ನೋಡಿ, ರೊಟ್ಟಿ ಜೊತೆಗೆ ಚಟ್ನಿ ಪುಡಿ, ಮೊಸರು, ಪಲ್ಯ, ಜುನ್ಕ ಎಲ್ಲ ಇಟ್ಟು ರೆಡಿ ಆಯಿತು. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.